NAYANA BHARGAVA NEWS ಮುಖ್ಯಾಂಶಗಳು. ಸರ್ಕಾರದ ವಿಳಂಬ ನೀತಿ ಖಂಡಿಸಿ ಕೃಷ್ಣಾ ತೀರದ ಗುತ್ತಿಗೆದಾರರಿಂದ ಬೃಹತ್ ಪ್ರತಿಭಟನೆ. ವಿವಿಧ ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹ. ವಾರ್ತೆಗಳ ವಿವರ. ಕಳೆದ ಒಂದು ವರ್ಷದಿಂದ ಮುಳುಗಡೆ ಹಾಗೂ ಅಚ್ಚುಕಟ್ಟು ಪ್ರದೇಶದ ನೂರಾರು ಗುತ್ತಿಗೆದಾರರು ಹಲವಾರು ಕಾಮಗಾರಿಗಳನ್ನು ನಿರ್ವಹಿಸಿ ಪೂರ್ಣಗೊಳಿಸಿದರು. ಇಲ್ಲಿಯವರೆಗೆ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ. ಇದರಿಂದಾಗಿ ಗುತ್ತಿಗೆದಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಣ ಬಿಡುಗಡೆಗೊಳಿಸದ ಸರ್ಕಾರದ ವಿಳಂಬ ನೀತಿಯನ್ನ ಖಂಡಿಸುತ್ತೇವೆ ಎಂದು ಕೃಷ್ಣಾ ತೀರ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಂಸಿ ಮೇಟಿ, ಸಿಜಿ ವಿಜಯಕರ್ ಹೇಳಿದರು. ಮಂಗಳವಾರ ಆಲಮಟ್ಟಿ ಗುತ್ತಿಗೆದಾರರ ಸಂಘದಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಅವರು ಮಾತನಾಡಿದರು.
ಈ ಹಿಂದೆ ನಾವು ರಾಜ್ಯಾದ್ಯಂತ ಇವತ್ತು ಹಿಂದಿನ ಸರ್ಕಾರ ಇರ್ಬೋದು, ಈಗಿನ ಸರ್ಕಾರ ಇರ್ಬೋದು, ನಾವು ಪಕ್ಷಪಾತವಾಗಿ ಗುತ್ತಿಗೆದಾರ. ನಾವು ಇವತ್ತು ಸರ್ಕಾರ ಗುತ್ತಿಗೆದಾರ ಹೆಂಗತ್ತಂದ್ರ 1 ರೂಪಾಯಿ ಎರಡು ನಾಣ್ಯಗಳಿದ್ದಂಗ. ರೂಪಾಯಿ ಎರಡು ಕಡೆ ಚಿತ್ತ ಇರುದಿಲ್ಲ, ಎರಡು ಕಡೆ ಟಪ್ ಇರುದಿಲ್ಲ. ಅದು ಒಂದೇ ತಾಯಿ ಮಕ್ಕಳಿದ್ದಂಗ ನಾವು. ಇವತ್ತ ಗುತ್ತಿಗೆದಾರ ಇರ್ಲಿಕ್ಕಂದ್ರ ಸರ್ಕಾರ ನಡೆಯಂಗಿಲ್ಲ, ಸರ್ಕಾರ ಇರ್ಲಿಕ್ಕಂದ್ರೆ ಗುತ್ತಿಗೆದಾರ ನಡೆಯಲ್ಲ. ನಾವಿಬ್ರು ಅನಿವಾರ್ಯವಾಗಿ ಏನು ಲಗ್ನ ಮಾಡ್ಕೊಂಡವ್ರ ತರ ನಾವು ಅದೀವಲ್ಲ. ಅದಕ್ಕ ಈಗಾಗಲೇ ಇವತ್ತ ಏನಾದ್ರು ಹೇಳ್ತಾರೆ ಕೆಲವೊಬ್ರು, ಇಲ್ಲ ಬೋಗಸ್ ಆಗ್ಯದ, ಹಂಗೆಲ್ಲ ಏನೇ ಇಲ್ಲ. ಇಲ್ಲಿ ನಮ್ಮ ಆಲಮಟ್ಟಿ ಏನು ಕೃಷ್ಣಾ ತೀರದ ಗುತ್ತಿಗೆದಾರರು ಬೇಕಾದಂಗ ತನಿಖೆ ಮಾಡ್ರಿ, ಬೇಕಾದಷ್ಟು ತಂಡಗಳನ್ನು ರಚಿಸ್ರಿ. ನೀವು ಯಾವುದೇ ಬೋಗಸ್ ಬಿಲ್ ಅನ್ನ ಮಾಡಿಲ್ಲ ನಾವು. ಆ ಸರ್ಕಾರ ಹಿಂದಿನ ಸರ್ಕಾರ ಇದ್ದಾಗೂ ಕೂಡ ಅಧಿಕೃತವಾಗಿ ಟೆಂಡರ್ ಮುಖಾಂತರ ಕಾಮಗಾರಿಗಳನ್ನು ಪಡೆದು ಕೆಲಸವನ್ನು ಮಾಡಿದ್ದೀವಿ. ಈ ಸರ್ಕಾರ ಇದ್ರೂ ಕೂಡ ಅಧಿಕೃತವಾಗಿ ಟೆಂಡರ್ಗಳನ್ನು ಪಡೆದು ಕೆಲಸ ಮಾಡಿ ಕೆಲಸ ಮುಗಿಸಿದಾಗಿದೆ. ಈಗ ಕೆಲಸ ಮುಗಿದ ಮೇಲೆ ಸುಮಾರು ವರ್ಷಗಳಾದ್ರೂ ಕೂಡ ಬಿಲ್ ಆಗದೆ ಇದ್ರೆ ನಾವು ಬಡ್ಡಿ ಬಾಚಿ ಬ್ಯಾಂಕ್ ಅಲ್ಲಿ ತಂದಾಗ, ನಮ್ಮ ಗಾಡಿ ವಾಹನಗಳು ಮನೆ ಮುಂದೆ ನಿಂತಾಗ, ನಾವು ಕೇವಲ ಈಗ ನಮ್ಮ ಡ್ರೈವರ್ಗಳಿಗೆ, ನಮ್ಮ ಕೂಲಿ ಕಾರ್ಮಿಕರಿಗೆ ಕೂಡ ಪಗಾರ ಕೊಡ್ಲಾರ್ದಂತ ಪರಿಸ್ಥಿತಿ ಬಂದ್ ನಿರ್ಮಾಣ ಆಗ್ಯದ.
2022-23 ಆರ್ಥಿಕ ವರ್ಷದ ಕಾಮಗಾರಿಯ ಟೆಂಡರ್ ಕರೆದು ಒಂದು ವರ್ಷ ಮುಗಿದರೂ ಟೆಂಡರ್ ಪ್ರಕ್ರಿಯೆ ಮುಗಿದಿಲ್ಲ. ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಗುತ್ತಿಗೆದಾರರ ಮುಂಗಡ ಹಣ ಮರಳಿ ಅವರ ಖಾತೆಗೆ ಜಮೆ ಮಾಡಬೇಕು. ಬರುವ ಆಲಮಟ್ಟಿ ಹೊರವಲಯ ವ್ಯಾಪ್ತಿ ಬರುವ ಎಲ್ಲಾ ಕಾಲುವೆಗಳ ಹುಳು ಸಮೀಕ್ಷೆ ಅಂದಾಜು ಪತ್ರಿಕೆ ತಯಾರಿಸಿ 5ರಿಂದ 10 ಕಿಲೋಮೀಟರ್ ಒಂದರಂತೆ ಕಾಮಗಾರಿ ಟೆಂಡರ್ ಕರೆಯಬೇಕು. ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂತೆ ಸರ್ಕಾರದ ವಿವಿಧ ಇಲಾಖೆಗಳ ಕಾಮಗಾರಿಯಲ್ಲಿ ಹಿಂದುಳಿದ ವರ್ಗಗಳ ಗುತ್ತಿಗೆದಾರರಿಗೆ ಶೇಕಡ 20ರಷ್ಟು ಮೀಸಲಾತಿಯನ್ನ ನೀಡಬೇಕು.
ಆಲ್ಮಟ್ಟಿ ವಲಯದ ನಿರ್ವಹಣೆ ಹಾಗೂ ಇತರೆ ಕಾಮಗಾರಿಗಳ ಕ್ರಿಯಾ ಯೋಜನೆಗೆ ತಕ್ಷಣ ಹಣ ಮಂಜೂರು ಮೀಸಲು ಇಡಬೇಕು. 1 ಕೋಟಿ ಒಳಗಿನ ಮೊತ್ತದ ಬಿಲ್ಗಳಿಗೆ ಹಣಕಾಸು ಮಂಜೂರಾತಿಗೆ ಗುತ್ತಿಗೆದಾರರು ಬೆಂಗಳೂರಿಗೆ ಅಲೆಯುವ ಪದ್ಧತಿಯನ್ನ ತೆಗೆಯಬೇಕು. ಸರದಿ ಪ್ರಕಾರ ಕಾಮಗಾರಿ ಬಿಲ್ ತಕ್ಷಣ ಮಂಜೂರು ಮಾಡಿಸಬೇಕು. ಕೃಷ್ಣಾ ಭಾಗ್ಯ ಜಲ ನಿಗಮದ ಅರಣ್ಯ ವಿಭಾಗದ ಲೈಸೆನ್ಸ್ ನವೀಕರಿಸಲು ಕಂದಾಯ ಇಲಾಖೆ ಸಾಲ್ವೆನ್ಸಿಯನ್ನೇ ಮುಂದುವರೆಸಬೇಕೆಂದು ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನ ಇಂಜಿನಿಯರ್ HC Srinivas ಅವರ ಮೂಲಕ ಸಲ್ಲಿಸಲಾಯಿತು.
ನಾನು I talk to SSK ಮತ್ತು
ಆಲ್ಮಟ್ಟಿ ಮುಖ್ಯ ವೃತ್ತದಿಂದ ಮುಖ್ಯ ಎಂಜಿನಿಯರ್ ಕಚೇರಿಯವರೆಗೆ ಗುತ್ತಿಗೆದಾರರು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ MC Meti, Shivu Gaddeppanavar, Bahadur Rathod, CG Vijaykar, Amdanayya Mustigeri, Mamtesh Dengi, YY Biradar, Hanumantha Pujari, Maqsood Makamdar, SL Lamani, VM Hiremath ಮುಂತಾದವರು ಭಾಗವಹಿಸಿದ್ದರು.